ನೈಂಟಿ ಬಿಡು ಮಗನೇ! ನೈಂಟಿ ಮೇಲೆ ನೈಂಟಿ ಹಾಕಿದರೆ ತೋರಿಸುತ್ತಾನೆ ನನ್ನ ಗೆಳೆಯ ಅವನ ಮೀಟರ್.
ಕಣ್ ತುಂಬ ನೀರು, ಬಾಯ್ ತುಂಬ ಬೀರು, ನಿಜವಾಗ್ಲು ನಿಜವಾಗ್ಲು.
ಯಾರಾದರೂ ಏನಾದರೂ ಕೇಳಿದರೆ
ನಿಜವಾಗ್ಲು ಬಾರು ಗಂಡ್
ತೋರಿಸ್ತಾನೆ ನೋಡಪ್ಪ ಅವನ ಮೀಟರ್.
ಮಕ್ಳ ತವರು, ಕಣ್ಮಕ್ಳ ತವರು, ನಿಜವಾಗ್ಲು ಬಾರು ಗಂಡ್.
ಕಳೆದುಕೊಂಡು ಬಿಡುವೆ ನೀನು ನಿನ್ನ ಫೈನಲ್ ಮೀಟರ್, ಬಿಟ್ಟು ಬಿಡು ನೀನು ಈ ನೈಂಟಿಯ ಮ್ಯಾಟರ್.
ಕಣ್ ತುಂಬ ನೀರು, ಬಾಯ್ ತುಂಬ ಬೀರು.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ Bhuvaneshwari A to Z channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ನೈಂಟಿ ಬಿಡು ಮಗನೇ! ನೈಂಟಿ ಮೇಲೆ ನೈಂಟಿ ಹಾಕಿದರೆ ತೋರಿಸುತ್ತಾನೆ ನನ್ನ ಗೆಳೆಯ ಅವನ ಮೀಟರ್. ಊರಲ್ಲೆಲ್ಲ ಅವನದೇ ಮ್ಯಾಟರ್. ಯಾರಾದರೂ ಏನಾದರೂ ಕೇಳಿದರೆ ತೋರಿಸ್ತಾನೆ ನೋಡಪ್ಪ ಅವನ ಮೀಟರ್. ಕಳೆದುಕೊಂಡು ಬಿಡುವೆ ನೀನು ನಿನ್ನ ಫೈನಲ್ ಮೀಟರ್, ಬಿಟ್ಟು ಬಿಡು ನೀನು ಈ ನೈಂಟಿಯ ಮ್ಯಾಟರ್.